ಯಾಕ ಒಂದ್ 2-3 ದಿವಸದಿಂದ ಮಳೆ ಬರಂಗೂ ಆಗೈತೆ, ಈ ಕಡೆ ಗುಡ್ರ ಹಾಕೊಂಡಂಗ್ ಬೇರೆ ಆಗೈತೆ. ಈ ಕಡೆ ಬಿಸಿಲು ಬರುತ್ತೆ ಒಂದ್ ಅರ್ಧ ಗಂಟೆ ಬಿಟ್ರೆ, ಈ ಕಡೆ ಮೋಡನೂ ಆಗುತ್ತಲ್ಲ, ಏನ್ ಮಾಡೋದು? ನಮ್ಮ ಹುಡುಗ ಬೇರೆ ರಾಗಿ ಕುಯ್ಲ್ ಬೇರೆ ಮಾಡಿಸ್ಬೇಕು ಕಣಮ್ಮ ಅಂತ ಮಿಷಿನ್ ಬೇರೆ ಹೇಳ್ಕೊಂಡ್ಬಿಟ್ಟಿದ್ದಾನೆ. ಇದು ಏನಿದು, ಇದು ಏನ್ ಮಾಡೋದು ಒಂದು ಗೊತ್ತಾಗ್ತಿಲ್ವಲ್ಲ ನಮ್ಗೆ. ಪಾಪ ನಮ್ಮ ಹುಡುಗ ಏನ್ ಮಾಡೋದಮ್ಮ ಅಂತ ನನಗೆ ಹೇಳ್ತಿದ್ದಾನೆ. ಇದು ಬಿಸಿಲು ಬಿಗ್ಯಾಕ್ ಬಂದ್ರೆ ರಾಗಿನಾರ ಕುಯ್ಲ್ ಮಾಡಿಸ್ಬೋದು, ಈ ಕಡೆ ಬಿಸಿಲು ಬರಂಗಿಲ್ಲ, ಈ ಕಡೆ ಪೂರಾ ಮೋಡನೂ ಆಗ್ತೈತೆ, ಏನ್ ಮಾಡೋದು? ನಾವ್ 10 ದಿವಸದ ಮುಂಚೆನೆ ಕುಯ್ಲ್ ಮಾಡಿಸ್ಬೇಕಿತ್ತು. ರಾಗಿ ತೆನೆ ಎಲ್ಲ ಒಣಗಿ ನಿಂತವೆ, ಎಲ್ಲ ರಾಗಿ ಎಲ್ಲ ಉದುರೋಗ್ತಾವ ಇವಾಗ ಜಾಸ್ತಿ ದಿವಸ ಬಿಟ್ಕೊಂಡ್ಬಿಟ್ರೆ. ಏನ್ ಮಾಡೋದು ಏನೋ. ನಮ್ಮ ಹುಡುಗಿ ಇವನು ಎತ್ಲಾಗೋದ್ನ ಏನೋ, ಇವನಿಗೆ ಒಂದ್ ರೀಟು ಜ್ಞಾನ ಅಂತದೇನು ಇಲ್ಲ. ಒಂದ್ 10 ದಿವಸದ ಮುಂಚೆನೆ ನೀನು ಅತ್ಲಾಗಿ ಒಳ್ಳೆ ಬಿಸಿಲು ಬರೋದು ನೋಡಿ, ಅತ್ಲಾಗಿ ಮಿಷಿನ್ಗೆ ಯಾರಿಗಾರ ಕರ್ಕೊಂಬಂದ್ಬಿಟ್ಟು, ಮಿಷಿನ್ ಅವ್ರಿಗೆ ಕರ್ಕೊಂಬಂದ್ಬಿಟ್ಟು ರಾಗಿ ಕುಯ್ಲು ಬೇಗ ಮಾಡಿಸ್ತಲೇ ಇವನು. ಇವನು ಅತ್ಲಾಗಿಂದ ಇತ್ಲಾಗ, ಇತ್ಲಾಗಿಂದ ಅತ್ಲಾಗ ಬರೀ ತಿರ್ಗಾಡೋದೇ ಆಗೋಯ್ತು, ಬರೀ ಮಾತಾಡೋದೇ ಆಗೋಯ್ತು. ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ, ಒಂದಿದ್ರ ಜವಾಬ್ದಾರಿ ಅನ್ನೋದೇ ಇಲ್ಲ ಒಟ್ಟಲ್ಲಿ ನಮ್ಮ ಮನೆ ಹುಡುಗಂಗೆ. ಪಾಪಲೇ ಪಾಪ ಎತ್ಲಾಗೋದು ಬಾರ ಇಲ್ಲಿ. ಇಲ್ಲಿ ನೋಡಿಲಿ ಈ ಕೋಳಿಗಳು ಬರೋದು ನೋಡಿಲಿ, ಮನೆ ಕೋಣೆ ಒಳಗಡೆ ಬಂದ್ಬಿಡ್ಲಿ ಅತ್ಲಾಗಿ ಅತ್ಲಾಗಿ. ಯಾರ ಕೋಳಿದು ಏನಪ್ಪ ಅತ್ಲಾಗಿ. I show show ಎಲ್ಲ ಬಂದ್ಬಿಟ್ಟು ಮನೆ ಮುಂದೆ ಎಲ್ಲ ಪಿಕ್ಕೆ ಇಟ್ಟು ಹೋಗ್ತಾವ ಅತ್ಲಾಗಿ. I show show ಹೋಗ್ರಿ ಅತ್ಲಾಗಿ, ಆ ಕಡೆ ಹೋಗ್ರಿ, ಆ ಕಡೆ ಮೇಯ್ ಮೇಯ್ ಹೋಗ್ರಿ ಆ ಕಡೆ. ಹೊಟ್ಟೆ ಉರಿಯುತ್ತೆ ಬೇರೆಯವ್ರ ಕೋಳಿ ನೋಡಿದ್ರೆ ಅತ್ಲಾಗಿ. ನಮ್ಮ ಕೋಳಿಗಳಿದ್ದು ಒಂದೆರಡು ಹುಂಜ, ಒಂದೆರಡು ಮೂರು ಯಾಟೆಗಳಿದ್ದು, ಅದೇ ನಾಯಿ ಪಾಯಿಗೆ ತಿಂದ್ವು ಏನೋ ಜನಗಳನ್ನೇ ದಿನ ಒಂದೊಂದು ಮಂತವ ಅದು ಇದು ಹಾಕೊಂಡು ಕುಯ್ಕೊಂಡು ತಿನ್ಬಿಟ್ರು ಒಂದು ಗೊತ್ತಿಲ್ಲ, ಒಟ್ಟು ಉರಿದೋಗ್ಬಿಡುತ್ತೆ. ಒಂದೇ ಒಂದು ಕೋಳಿ ಬಿಡ್ಲಿಲ್ಲ ನಮ್ದು. ಬೇರೆಯವ್ರದ್ದಾದ್ರೆ ಆರಾಮಾಗಿ ಮೇಯ್ಕೊಂಡು ತಿನ್ಕೊಂಡು ಹೆಂಗ ಚೆನ್ನಾಗಿರ್ತವೆ. ನಮ್ ಕೋಳಿಗಳು ಬಂದ್ಬಿಟ್ರೆ ಅವ್ರ ಇವ್ರ ಮನೆ ಮುಂದೆ ಹೋಗ್ಬಿಟ್ರೆ ಆಯ್ತು, ಎಲ್ಲಾರು ದಿನಾಲು ಬೈಯವ್ರೆ ಬೈಯೋದು. ನಮ್ಮ ಮನೆ ಮುಂದೆ ಯಾಕೆ ಬಿಡ್ತೀರ ನಿಮ್ ಕೋಳಿಗಳನ್ನ ಅಂತ. ಬೇರೆಯವ್ರ ಕೋಳಿಗಳು ಮಾತ್ರ ಆರಾಮಾಗಿ ಮೇಯ್ಕೊಂಡು ತಿನ್ಕೊಂಡು ಚೆನ್ನಾಗಿದಾವೆ. ಶೋ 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 ಹೋಗ್ರಿ ಅತ್ಲಾಗಿ. ಆ ಕಡೆ ಹೋಗಿ ಮೇಯ್ಕ ಹೋಗ್ರಿ. ನಮ್ಮ ಮನೆ ಮುಂದೆ ಬಂದೆ ಬಂದ್ಬಿಟ್ಟು ಇಲ್ಲಿ ಪಿಕ್ಕೆ ಎಲ್ಲ ಇಡಕ್ ಬರ್ಬೇಡ್ರಿ, ಹೋಗ್ರಿ ಹೋಗ್ರಿ. ಶೋ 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 ಹೋಗ್ರಿ ಹೋಗ್ರಿ ಆ ಕಡೆ. ಹಾ ಹಾ ಇಲ್ಲಿ ಮನೆ ಮುಂದೆ ಬಂದ್ಬಿಡ್ರಿ ಅತ್ಲಾಗಿ. ಏನ್ ಕೋಳಿಗಳಾಗಿದಾವ ಏನಪ್ಪ ಅತ್ಲಾಗಿ, ಆ ಕಡೆ ಹೋಗ್ರಿ ಹೋಗ್ರಿ. ಶು ಶು. ಈ ಸಾಕವ್ರ ಕೋಳಿಗಳನ್ನ ಯಾವಾಗ ಸಾಕಬೇಕು? ನಮ್ಮ ಮನೆ ಮುಂದೆ ಎಲ್ಲ ಯಾಕೆ ಬಿಡ್ಬೇಕು ಕೋಳಿಗಳನ್ನ? ಬುದ್ಧಿ ಬರ್ವಾ? ಇಲ್ಲಿ ನೋಡಿ, ಇಲ್ಲಿ ಮನೆ ಮುಂದೆ ಎಲ್ಲ ಬಂದ್ಬಿಟ್ಟು ಇಲ್ಲಿ ಗಬ್ ಮಾಡಿ ಹೋಗಿರೋದು ಇಲ್ಲಿ. ಯಾರ ದಿನಾಲೂ ನಾವು ತುಳ್ಕೊಂಡು ಹೋಗ್ಬೇಕು ಮನೆ ಒಳಗಡೆ ಎಲ್ಲ. ಜ್ಞಾನ ಬೇಡವಾ ಅವ್ರಿಗೆ ಸಾಕಿರೋರ್ಗೆ? ಯಾರ್ ಕಸ ಹೊಡಿತಾರೆ ದಿನಾಲೂ? ನಾವು ಎಷ್ಟಂತ ತೊಳಿಯೋಣ? ಏನ್ ಜನ ಆಗಿದಾರ ಏನಪ್ಪ ಅತ್ಲಾಗಿ, ಅವ್ರಿಗೂ ಒಂದ್ರಿಟ್ಟು ಜ್ಞಾನ ಇರ್ಬೇಕು. ಸಾಕವ್ರು ಯಾವಾಗ ಅವ್ರ ಮನೆ ಮುಂದೆ ಕೋಳಿಗಳನ್ನ ಬಿಟ್ಕೊಂಡು ಚೆನ್ನಾಗಿ ಸಾಕಬೇಕು. ಬೇರೆ ಮನೆ ಮುಂದೆ ಎಲ್ಲ ಯಾಕೆ ಬಿಡ್ಬೇಕು ಅಂತ. ಏ ತಿಮ್ಮಜ್ಜಿ, ಅದೇ ಯಾಕೆ ಹಂಗಾಡ್ತಿದ್ಯಾ? ಅವಾಗ್ಲಿಂದ ನಾನು ನೋಡ್ತಿದ್ದೀನಿ ಮನೆ ಮುಂದೆ ಕೂತ್ಕೊಂಡ್ಬಿಟ್ಟು.
ಓಹೋ, ಯಾಕೆ ಅತಿಯಾಗಿ ಮಾತಾಡ್ತಿದ್ಯಲ್ಲ? ನಮ್ ಕೋಳಿಗಳು ಗೊತ್ತು ತಾನೆ ನಿನಗೆ? ನಮ್ ಕೋಳಿಗಳು ಅಂತಾನೆ ಗೊತ್ತಿದ್ದು ಗೊತ್ತಿದ್ದು ಬೇಕು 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 ಅಂತಾನೆ ನೀನೇ ಹೆಂಗ್ ಬೇಕಂಗೆ ಮಾತಾಡ್ತಿದ್ಯಾ ನೋಡು. ಹಿಂಗೆಲ್ಲ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಒಂದ್ರೇಟು ನಾಲ್ಗೆ ಬಿಗಿಯಾಗಿ ಇಟ್ಕೊಂಡ್ ಮಾತಾಡೋದ್ ಕಲಿ. ಓಹೋ, ಯಾಕೆ ಅತಿಯಾಗಿ ಮಾತಾಡ್ತಿದ್ಯಾ ನೀನು? ಏನು ನಾನು ಕೋಳಿಗಳಿಗೆ ಹೇಳ್ಬಿಟ್ಟು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅಲ್ಲಿ ಪಿಕ್ಕೆ ಇಡು ಅಂತ ನಾನೇನು ಹೇಳಿದಿನ ನಮ್ಮ ಕೋಳಿಗಳಿಗೆ? ನೀನೇ ಹೇಳು. ಕೋಳಿಗಳು ಸಾಕಿದೀವಿ ಅಂದ್ಮೇಲೆ ಬರ್ತಾವಮ್ಮ ಆ ಕಡೆ ಈ ಕಡೆ ಬೀದಿಲೆಲ್ಲ ಮೇಯ್ಕೊಂಡು, ಅದಕ್ಕೆ ಹಿಂಗ್ ಹೇಳಿದ್ರೆ ಆಗುತ್ತಾ ನೀನು? ಅಲ್ಲ, ಈ ರಂಗಮ್ಮ ನನಗೆ ಏನ್ ಹೇಳ್ತಿದ್ದಾಳಂತ ಒಂದು ಗೊತ್ತಾಗ್ತಿಲ್ವಲ್ಲ. ಗೊತ್ತಾಗಿದ್ರೆ ಮಾತ್ರ. ಸಾಮಾನ್ಯಕ್ಕೆ ಇವಳೇ ನೀನು ಏನ್ ಬೈತಿದ್ದಾಳೋ ಏನು ನನಗೆ ಮಾಮೂಲಿ ಮಾತಾಡ್ತಿದ್ದಾಳೋ ಒಂದು ಗೊತ್ತಾಗ್ತಿಲ್ವಲ್ಲ. ಸಾಮಾನ್ಯಕ್ಕೆ ಇವಳೆಲ್ಲಿ ಮಾತಾಡ್ತಾಳೆ, ಬೈತಿರ್ತಾಳೆ. ಅವಳದೇ ಅಲ್ವಾ ಕೋಳಿಗಳು, ಅದಕ್ಕೆ ಬೈತಿರ್ತಾಳೆ. ತಡಿ ಮಾಡ್ತೀನಿ ತಡಿ. ಅಲ್ ಕಡೆ ತಿಮ್ಮಕ್ಕ, ನಿಮ್ದು 10-15 ಕೋಳಿಗಳಿದ್ದು ಮೊದ್ಲೆಲ್ಲ ನಮ್ಮನೆ ಮುಂದೆ ಬಂದ್ಬಿಟ್ಟೆಲ್ಲ ಪಿಕ್ಕಿ ಎಲ್ಲ ಇಡವು. ನಾನು ಅವಾಗ ಹಂಗೆ ಬೈತಿದ್ದೇನೆ. ಅಲ್ಲ, ಕೋಳಿಗಳು ಸಾಕಿದೀವಿ ಅಂದ್ಮೇಲೆ ಅವ್ರ ಇವ್ರ ಮಂತ ಹೋಗ್ತಾವಮ್ಮ ಮೇಯ್ಕೊಂಡು. ಅದು ಇದು ಎಲ್ಲ ತಿನ್ಕೊಂಡು ಓಡಾಡ್ತಿರ್ತಾವಮ್ಮ. ಅದಕ್ಕೆ ಬೈದ್ಬಿಟ್ರೆ ಆಗುತ್ತೇನೆ ಏನು? ಮನೆಯವ್ರೇನು ಸಾಕಿರೋರೇನಾದ್ರು ಕೋಳಿಗಳಿಗೆ ಅವ್ರ ಮನೆ ಮುಂದೆ ಹೋಗ್ಬಿಟ್ಟು ಪಿಕ್ಕೆ ಇಡು, ಅವ್ರ ಮನೆ ಮುಂದೆ ಹೋಗ್ಬಿಟ್ಟು ಅಲ್ಲೇ ನಿನ್ಕಂಡ್ರಿ ಆ ಥರ ನಾವೇನಾರು ಹೇಳ್ತೀವ? ನಾವ್ ಅರ್ಥ ಮಾಡ್ಕೊಂಡಿಲ್ವಾ? ಅಲ್ಲ, ಈಗ ನಿಮ್ ಕೋಳಿಗಳಿಲ್ಲ ಅಂತ ನೀನು ಹೆಂಗ್ ಬೇಕಂಗೆ ಬಾಯಿ ಬಂದಂಗೆ ಬೈದ್ರೆ ಸರಿ ಆಗುತ್ತೇನೆ ಮೆತ್ತಿಮ್ಮ? ನೀನೇ ಹೇಳು ಬಂದ್ರಿಟು. ರಂಗಮ್ಮ, ಏನ್ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ಯಾ? ಯಾರಿಗೆ ಹೇಳ್ತಿರೋದ್ ನೀನು? ಓಹೋ, ನಾಲ್ಗೆ ಒಂದ್ರಿಟು ಹತೋಟಿಲಿ ಇಟ್ಕೊಂಡ್ ಮಾತಾಡು. ಬುದ್ಧಿ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೆಂಗ್ ಬೇಕಂಗ್ ಮಾತಾಡಿದ್ರೆ ಮಾತ್ರ ನೋಡು ಮತ್ತೆ. ನಾನು ಒಳ್ಳೆಯವಳಲ್ಲ ಮತ್ತೆ. ಓಹೋ, ಕೋಳಿಗಳನ್ನೆಲ್ಲ ನಿಮ್ದೇ ಕೋಳಿಗಳು ಅಂತ ನನಗೆ ಚೆನ್ನಾಗ್ ಗೊತ್ತು. ನಿಮ್ ಕೋಳಿಗಳನ್ನ ನಿಮ್ ಮನೆ ಹತ್ರ ಬಿಡ್ಕೋಬೇಕು, ನಮ್ಮನೆ ಮುಂದೆ ಬಿಟ್ಬಿಟ್ಟು ನೀನು ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿದ್ಯಾ? ಲೆಕ್ಕ ಹಾಕು. ನನಗೆ ಯಾಕೆ ಹಿಂಗ್ ಹೇಳ್ತೀಯ? ನನ್ಗಿಲ್ಲ ನನಗ್ ಬುದ್ಧಿ ಎಲ್ಲ ಚೆನ್ನಾಗೇ ಐತೆ, ನಿನಗ್ ಬುದ್ಧಿ ಇಲ್ಲ ಕಣೆ, ನೀನ್ ಕಣೆ ದಡ್ಡಿ. ಈಗಲೇ ತಿಮ್ಮಕ್ಕ, ನಾನು ಏನೋ ಅವಾಗ್ಲಿಂದ ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಯಾಕೆ ಅತಿಯಾಗಿ ಮಾತಾಡ್ತಿದ್ಯಾ ನೀನು? ಒಂದಿಟ್ಟು ನಾಲ್ಗೆ ಬಿಗಿ ಇಟ್ಕೊಂಡ್ ಮಾತಾಡೋದ್ ಕಲಿಯೆ. ಓಹೋ, ಮಾತಿಂದ ಮಾತಿರ್ಬೇಕು. ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಿದ್ದೀನಿ ತಾನೆ ನಿನಗೆ, ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ತಾನೆ ನಾನು. ನಾನು ಯಾಕೆ ಹೇಳೋಣ ನಿನಗೆ ಬುದ್ಧಿ ಇಲ್ಲ ಅಂತ? ನಿನಗೆ ಸುಮ್ ಸುಮ್ನೆ ಹೇಳ್ತಾರೆ ನಿನಗೆ ಕಿವಿ ಕೆಲ್ಸಲ್ಲ ಅಂತ. ನಾನ್ ಬುದ್ಧಿ ಇಲ್ಲ ಅಂತ ಹೇಳ್ದಂತೆ ಇವಳಿಗೆ ಲೆಕ್ಕ ಹಾಕು. ನಾನು ಮನೆ ಮುಂದೆ ಕೋಳಿಗಳು ಬಂದವಮ್ಮ, ಏನೋ ತಪ್ಪಾಯ್ತು, ಇನ್ನೊಂದ್ ದಿವಸ ಬಿಡಲ್ಲ. ನೀವು ಕೋಳಿಗಳು ಸಾಕಿದಾಗ ಹಂಗೆ ನಿಮ್ ಕೋಳಿಗಳು ನಮ್ಮನೆ ಮುಂದೆ ಬರ್ತಿತ್ತು, ನಾನೇನಾದ್ರು ಬೈದಿದ್ದೇನೆ ನಿನ್ಗಂತ ಒಳ್ಳೆ ಮಾತಲ್ಲಿ ಹೇಳಿದ್ರೆ ನೀನು ಹೆಂಗ್ ಬೇಕಂಗೆ ನಿನಗೆ ಇಷ್ಟ ಆದಂಗೆ ನೀನು ಮಾತಾಡ್ತೀಯ. ಪರವಾಗಿಲ್ಲ ಕಣೆ ನೀನು. ನೋಡು, ನಾನು ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ. ಸುಮ್ಮಕ್ ಮನೆ ಒಳಗಡೆ ಹೋಗ್ಬಿಟ್ರೆ ನನಗೂ ಒಳ್ಳೇದು ನಿನ್ಗೂ ಒಳ್ಳೇದು. ನಾನ್ ಜುಟ್ಟಿಟ್ಕೊಂಡು ತಲೆ ಮೇಲೆ ಬಿಟ್ಬಿಡ್ತೀನಿ ನೋಡು. ಓಹೋ, ಹಾಕೊಂಡ ಹೆಂಗ್ ಬೇಕಂಗೆ ಮಾತಾಡ್ತಾಳೆ. ನೋಡ್ದ ನೋಡ್ದ ಈ ರಂಗಿ ಜಂಬಾನ? ಏಯ್ ರಂಗಿ, ಯಾಕೆ ಯಾಕೆ ತಲೆಗಿಲೆ ಕೆಟ್ಟಾಯ್ತಾ ನಿನ್ಗೆ? ನನಗ್ ಜುಟ್ಟು ಇಟ್ಕೊಂಡು ಹೊಡಿತೀಯ ನೀನು? ಬಾರೆ ಇಲ್ಲಿ, ಬಾರೆ ಇಲ್ಲಿ, ಮುಂದಕ್ಕೆ ಬಾರೆ ಇಲ್ಲಿ, ಮುಂದಕ್ಕೆ ಬಾರೆ ಇಲ್ಲಿ. ಜುಟ್ಟು ಇಟ್ಕೊಂಡು ಬಿಗಿದು ಬಿಟ್ಟು ಎರಡು ಬಿಟ್ಟು ಕಳ್ಸಿದ್ರೆ ನೀನು ಬುದ್ಧಿ ಕಲಿಯೋದು. ಬಾರೆ ಇಲ್ಲಿ ರಂಗಿ. ನಮ್ಮನೆ ನಿಮ್ ಕೋಳಿಗಳನ್ನ ಬಿಟ್ಬಿಟ್ಟು ನಿಂದೆ ಯಾಕೆ ಅತಿಯಾಗಿ ಮಾತಾಡ್ತಿದ್ಯಾ? ಅತಿಯಾಗಿ ನನ್ನ ಮುಂದೆ ಇವೆಲ್ಲ ಇಟ್ಕೊಬೇಡ ನೀನು. ಸದರ ಇರ್ತಾರ ನೋಡು, ಅಂತವ್ರ ಮುಂದೆ ಎಲ್ಲ ನೀನ್ ಏನಿದ್ರು ಸದರ ಮಾಡ್ಕೋಬೇಕು ನೀನು. ನನ್ನ ಮುಂದೆ ಇವೆಲ್ಲ ನಿಂದೆಲ್ಲ ಅದು ಇದು ಮಾತಾಡೋದೆಲ್ಲ ಇಟ್ಕೊಂಡ್ರೆ ಸರಿ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಓಹೋ, ಹಕ್ಕನ್ನ.
ನೋಡ್ದ ಇವಳು ರಂಗಿ ಅಂತ ಮಾತಾಡ್ಸೋದು. ಆ ಇವತ್ತಿನವರೆಗೂ ನಮ್ಮ ಊರಲ್ಲಿ ಒಬ್ರೇ ಒಬ್ರು ಅಂತ ನನ್ ಹೆಸರಿಟ್ ಕರ್ದಿಲ್ಲ, ರಂಗಿ ಅಂತ ಕರಿತೀಯನೆ. ಬಂದೆ ತಡಿಯ ನಿನಗೆ, ಐತೆ ತಡಿಯ ನಿನಗೆ. ಹ್ಞೂ, ನೀನ್ ಕಡೆ ಕಿವಿಡಿ, ನೀನ್ ಕಿವಿ ಕೇಳಿಸಲ್ ಕಡೆ, ಒಂದ್ ಈಟೆ ಈಟು ಕಿವಿ ಕೇಳಿಸಲ್ ಕಡೆ, ಕಿವಿಡ್ ತಿಮ್ಮಿ ನೀನು, ಕಿವಿಡ್ ತಿಮ್ಮಿ. ಹ್ಞೂ.
ಆಗ ಈ ಅಜ್ಜಿಗಳಿಗೆ ಏನಾಯ್ತಂತ ಕಾಣನಪ್ಪ, ಹಿಂಗ್ ಜಗಳ ಆಡ್ತಿದ್ದಾರೆ. ಆ ಅಯ್ಯೋ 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 ಅಯ್ಯೋ, ಅಲ್ಲ ರಂಗಜ್ಜಿ ಸಾಮಾನ್ಯಕ್ಕೆ ಯಾರ ಜೊತೆ ಹಿಂಗೆಲ್ಲ ಜಗಳ ಮಾಡಲ್ಲ. ಆ ಈ ಕಿವುಡ್ತಿ ಮಜ್ಜಿ ಬಿಡು. ಹ್ಞೂ, ಎಲ್ಲರ ಹತ್ರನೂ ಕಾಲ್ ಕಿರ್ಕೊಂಡು ಜಗಳಕ್ಕೆ ಹೋಗ್ತಾನೆ ಇರುತ್ತೆ. ಸಾಮಾನ್ಯಕ್ಕೆ ಈ ಅಜ್ಜಿನ ಏನೋ ಹೇಳಿರ್ಬೇಕು, ಅದಕ್ಕೇನೋ ಜಗಳ ಆಡ್ತಿರ್ಬೇಕು. ಯಪ್ಪ ನನಗೇನಾಗ್ಬೇಕಾಯ್ತೆ? ಹ್ಞೂ, ನಾನು ಸುಮ್ಕೆ ನನ್ನ ಪಾಡಿಗೆ ನಾನು ಹ್ಞೂ ಅದು ಹೆಂಗ ತೋಟತಾ ಹೋಗ್ತಿದ್ದೀನಿ, ನನ್ನ ಪಾಡಿಗೆ ನಾನು ಹೋಗ್ಬಿಡ್ತೀನಿ ಮತ್ತೆ. ಹ್ಞೂ, ಈ ಅಜ್ಜಿ ಮತ್ತೆ ಬಾಯಿಗೆ ಬಂದಂಗೆ ಹೆಂಗೆ ಬೇಕಂಗೆ ಬೈಯುತ್ತು, ಮತ್ತೆ ಯಾಕೆ ಬೇಕು? ನಿನ್ನೆ ಬೇರೆ ನಮ್ಮ ರಂಗಪ್ಪಂಗುನು ನಮ್ಮ ಗೌಡ್ರ ಜೊತೆ ಜಗಳಕ್ಕೆ ಬಿದ್ದಿತ್ತಂತೆ ಈ ಅಜ್ಜಿ. ಹ್ಞೂ, ಪಾಪ ನಮ್ಮ ಗೌಡ್ರು ದೇವ್ರಂತಾರೆ ಗೌಡ್ರು, ಅವ್ರ ಮೇಲೆ ನಿನ್ನೆ ಜಗಳಕ್ಕೆ ಹೋಗೈತಲ್ಲ ಲೆಕ್ಕ ಹಾಕು ಅಂತ ಗೌಡ್ರಿಗೆ ಬಿಟ್ಟಿಲ್ಲ, ಜಗಳ ಆಡೈತೆ ಈ ಅಜ್ಜಿ, ನನಗೆ ಬಿಟ್ಬಿಡುತ್ತಾ? ಯಪ್ಪ ಭಗವಂತ, ನನ್ನ ಕೈಲಂತೂ ಆಗಲ್ಲ ಕಣಪ್ಪ. ಹ್ಞೂ, ಮೊದಲು ನನಗೆ ಈ ಅಜ್ಜಿ ಬೈಯೋದು ನೋಡಿದ್ರೆ ಹೆದರಿಕೆ ಆಗಂಗೆ ಆಗುತ್ತೆ, ತಲೆ ಕೆಟ್ಟಾಗ ಹೋಗಂಗೆ ಆಗ್ಬಿಡುತ್ತೆ. ಕಣ್ಣಿಗೆ ಕಾಣದಂಗೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು. ಹ್ಞೂ
ಯಾರು ಇವ್ನು ಹೋಗ್ತಿರೋನು? ತಡಿ, ಇವನ್ ಮುಂದೆನೆ ಒಂದ್ ರೇಟ್ ಹೇಳ್ತೀನಿ. ಇವ್ನು ಶಂಕರಪ್ಪ ಅಲ್ವಾ? ಹ್ಞೂ, ಇವನ್ಗೆ ನೀನು ಒಪ್ಪಿಸ್ತೀನಿ ತಡಿ. ಹಿಂಗೆಲ್ಲ ಮಾಡಿದ್ರೆ ಸರಿನಾ ಈ ರಂಗಿ ಅಂತ? ಹ್ಞೂ, ಜಗಳಕ್ಕೆ ಬರ್ತಿದ್ದಾಳಲ್ಲ ನನ್ನ ಮೇಲೆ ನೆನೆ ಮಾಡ್ತೀನಿ ತಡಿ. ಏಯ್ ಏ ಶಂಕರಪ್ಪ, ಶಂಕರಪ್ಪ ಲೇ, ಏ ಈ ಕಡೆ ಬಾರ ಇಲ್ಲಿ. ಅತ್ತೆ ಹಾಕ್ಲ ಹಂಗ್ ಹೋಗ್ತಿದ್ಯಾ? ಬಾರ ಇಲ್ಲಿ, ಬಾರ ಇಲ್ಲಿ, ಒಂದ್ರೇಟು ನಿಂತವೇನೋ ಹೇಳ್ಬೇಕು, ಬಾರ ಇಲ್ಲಿ.
ಅಪ್ಪ ಮಾಡೋದು ಇವಾಗ ಸರಿಯಾಗಿ ಸಿಕ್ಕಾಕೊಂಬಿಟ್ಟೆ. ಈ ಅಜ್ಜಿ ಕಣ್ಣಿಗೆ ಬೀಳ್ದಂಗೆ ಹೆಂಗ ನಿಧಾನಕ್ಕೆ ಹೋಗ್ಬಿಡೋಣ ಅಂತ ನೋಡಿದ್ರೆ ಆ ಕರಿತೈತಲ್ಲಪ್ಪ, ಹೆಂಗಪ್ಪ ಮಾಡೋದು ಇವಾಗ? ಆ ಈ ಕಡೆ ಹೋಗ್ಬಿಟ್ರು ಬಿಡ್ಗಿಡಲಿ ಅಜ್ಜಿ ಇಲ್ಲಿಂದ ನಮ್ಮ ಬೈಕಂಡು ಬಂದ್ಬಿಟ್ರುತ್ತೆ. ಯಾಕೆ ಬೇಕು ಮಾತಾಡ್ಸೋಣ ಅತ್ಲಗಿ. <laughs> ಏನಜ್ಜಿ? ಹ್ಞೂ ತಿಮ್ಮಜ್ಜಿ, ಯಾಕ ಕರಿತಿದ್ಯಾ? ಯಾಕಜ್ಜಿ ತಿಡಿ ತಿಂದ?
ಎಲ್ಲ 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 ನಾಟಕಗಾರ ನನ್ನ ಮಗನೇ. ಅಲ್ಲ ಕಳ್ಳ, ನೀನು ಚಿಕ್ಕವನಿಂದಾನು ನೋಡ್ತಿದ್ದೀನಿ ಕಳ್ಳ, ಈ ನಾಟಕ ಮಾಡೋದ್ರಲ್ಲೇ ಬಂದ್ಬಿಟ್ಟಲ್ಲೋ ನೀನು. ನೀನು ಮನಕಾಯಿ ಹೋಗು. ಅಲ್ಲ, ನಾವಿಬ್ರಾಳದನ್ನು ಇಡೀ ಊರವ್ರಿಗೆಲ್ಲ ಕೇಳಿಸಂಗ್ ನಾವಿಬ್ರು ಜಗಳ ಆಡ್ತಿದೀವಿ ಅಂತ ಅದ್ರಲ್ಲಿ ನೀನ್ ನೋಡಿದ್ರೆ ನೀನು ಯಾಕಜ್ಜಿ ಯಾಕೆ ಕೂಕಂಡೆ ಕಣಜ್ಜಿ, ತಿಂಡಿ ತಿನ್ನೇನಜ್ಜಿ ಅಂತ ನಾಟಕ ಮಾಡ್ತಿದ್ಯಲ್ಲ. ಕೇಳಿದ್ರು ಕೇಳಿದ್ ನೋಡಿದ್ರು ನೋಡ್ದಂಗ್ ಹೋಗೋದು, ಕೇಳಿದ್ರು ಕೇಳಿಸ್ಕೊಂಡು ಹೋಗೋದು. ಲೇ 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 ಶಂಕರಪ್ಪ, ನಾಟಕ ಮಾಡ್ತೀಯ ನಾಟಕ? ಆ ಏಯ್ ಬಾರ ಇಲ್ಲಿ, ಮುಂದಕ್ಕೆ ಬಾರ ಇಲ್ಲಿ.
ತರಿಕೆ ಹೋಗತ್ಲಗಿ ನಾನು ಹಾಳಾದವ್ನು ಸುಮ್ಮನಾರು ಹೋಗಿದ್ರು ಆಗ್ತಿತ್ತು ಅತ್ಲಗಿ. ಇಲ್ಲ ಇವ್ರ ಮನೆ ಮುಂದ್ಲಾಸೆನೇ ಹೋಗ್ಬೇಕಿತ್ತ. ನಾನು ಅಲ್ಲಾಸಾರು ಹೋಗ್ಲಿಲ್ಲ ಗೌಡ್ರ ಮಂತವಲ್ಲ, ಅಲ್ಲಾಸಾದ್ರೂ ಹೆಂಗ ಜಾಗ ಚೆನ್ನಾಗೇ ಇತ್ತು. ಈ ಅಜ್ಜಿ ಕೈಲಿ ಬಂದ್ಬಿಟ್ಟು ಸಿಗಾಕೊಂಬಿಟ್ಟು ಇವಾಗ ಏನಪ್ಪ ಮಾಡೋದು? ಇವಾಗ ಬಾಯಿಗೆ ಬಂದಾಗ ಬೈತೈತಲ್ಲಪ್ಪ, ನಾನು ಏನು ಮಾತಾಡೇ ಇಲ್ಲೋ, ಏನಪ್ಪ ಮಾಡೋದು? ಆ ಅಜೋಯ್, ಯಾಕಜ್ಜಿ ಹಿಂಗೆಲ್ಲ ಬೈತಿದ್ಯೋ? ಸುಮ್ಕಿರಜ್ಜಿ, ಹಿಂಗೆಲ್ಲ ಬೈಬೇಡ ನೀನು. ಓ, ನಾನೇನು ಮಾಡಿದೀನಂತ ಹಿಂಗೆ ಬೈತಿದ್ಯಾ?
ಏಯ್, ನೀನೇನೋ ಮಾಡಿಲ್ಲ, ಬರ್ರ ಇಲ್ಲಿ, ಬರ್ರ ಇಲ್ಲಿ. ಅಲ್ಕಳ್ಳ, ಈ ರಂಗಿಗೆ ಒಂದ್ ರೇಟು ಬುದ್ಧಿ ಹೇಳ ಇಲ್ಲಿ, ಬರ್ರ ಇಲ್ಲಿ. ಹ್ಞೂ ಅಲ್ಕಣ, ಈ ವಜ್ಜಿ ಕೋಳಿಗಳು ಸಾಕಿದಾವ್ ತಾನೆ, ಒಂದ್ ಹುಂಜ ಒಂದ್ ಯಾಟೆ ಸಾಕೈತೆ. ಇವು ನಮ್ಮನೆ ಮುಂದೆ ಮುಂದೆ ಬಂದ್ಬಿಟ್ಟು ಪಿಕ್ಕಿ ಎಲ್ಲ ಇಡ್ತಿದ್ದಾವ್ ಕಳ್ಳ, ಮನೆ ಮುಂದೆ ಎಲ್ಲ ಬಂದ್ಬಿಟ್ಟು ಗಲೀಜ್ ಮಾಡ್ತಿದಾವೆ. ನೀನಾದ್ರೂ ಒಂದ್ ರೇಟು ಹೇಳ, ಸಾಕಿರೋರು ನ್ಯಾವಾಗ ಸಾಕಬೇಕು ತಾನೆ, ನಮ್ಮನೆ ಮುಂದೆ ಎಲ್ಲ ಯಾಕ್ಲ ಕೋಳಿ ಬಿಡ್ಬೇಕು ಹೇಳ ಒಂದ್ ರೇಟು ಬುದ್ಧಿ ಬಿಡಬಲ್ಲಿ ವಜ್ಜಿಗೆ. ಏಯ್, ಊರವ್ರಿಗೆಲ್ಲ ಕರೆದ್ಬಿಟ್ಟು ನೀನು ಒಪ್ಪಿಸಿದ್ಯಾ? ಆ ನ್ಯಾಯ ಒಪ್ಪಿಸಿದ್ಯಾ? ಒಂದೆರಡು ಕೋಳಿಗಳು ನಿಮ್ ಮನೆ ಮುಂದೆ ಬಂದ್ಬಿಟ್ಟು ಹಿಂಗ್ ತಿರ್ಗಾಡ್ಕೊಂಡು ಹೋಗಿದ್ದಕ್ಕೆ ಅಬಾ ಅಬಾ ಬಾ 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 ಬಾ, ಪರವಾಗಿಲ್ಲ ಕಣೆ, ನೀನು ಒಂಥರ ಥೂ ನಿನ್ ಜನ್ಮಕ್ಕೆ ನಾಚಿಕೆ ಆಗಲ್ವೇನೆ ನಿನಗೆ? ಇಷ್ಟೊಂದು ವಯಸ್ಸಾಗೈತೆ, ಯಾರ್ ಬೇಕು ಅವ್ರ ಜೊತೆನೆ ಜಗಳ ಆಡ್ತಿರ್ತೀಯ, ಯಾರ ಮುಂದೆ ಬಂದ್ಬಿಟ್ಟು ಅವ್ರ ಮುಂದೆನೆ ನೀನೆ ಹಿಂಗೆಲ್ಲ ಒಪ್ಪಿಸ್ತಿರ್ತೀಯಲ್ಲ, ಬುದ್ಧಿ ಇಲ್ವಾ ನಿನಗೆ? ಆ ಈ ಪಾಟಿ ವಯಸ್ಸಾಗೈತಲ್ಲ ನಿನ್ಗೆ, ಹೋಗಿ ಮನೆ ಒಳಕ್ ಹೋಗಿ ಸುಮ್ಕೆ. ಯಾರು ನೋಡೋರು ನಗ್ತಾರೆ ನೀನ್ ಬುದ್ಧಿ ನೋಡ್ಬಿಟ್ಟು, ನೀನ್ ಮಾತಾಡೋ ನೋಡ್ಬಿಟ್ಟು. ಹೋಗಿ ಸುಮ್ಕೆ. ಥು, ಯಾವಾಗ ನೋಡಿದ್ರು ನೀನು ಯಾರ ಜೊತೆನಾದ್ರೂ ಜಗಳ ಆಡ್ತಿರ್ತಾಳೆ. ನಿಂಗೇನು ನಮ್ ಕೋಳಿಗಳು ನಿಮ್ ಮನೆ ಮುಂದೆ ಬಿಡಬಾರ್ದು ತಾನೆ, ಬಿಡಲ್ಲ ಹೋಗಿ ಇನ್ನೊಂದ್ ದಿವಸ ಹೋಗ್ಬಿಡೋ ಹೊತ್ಲಾಗಿ. ಏನಂದೆ ಏನಂದೆ ನೀನು? ಊರವ್ರಿಗೆಲ್ಲ ಸೇರಿಸ್ಬಿಟ್ಟು ಗೌಡ್ರಿಗೆಲ್ಲ ಹೇಳ್ಬಿಟ್ಟು ಪಂಚಾಯತ್ಗೆ ಕೂರಿಸ್ತೀನಂತ ಹೇಳ್ತಿದ್ಯಾ? ನನ್ಗೆ ನೀನು ಪಂಚಾಯತ್ಗೆ ಕೂರಿಸ್ತೀಯ? ಆಯ್ತು ಕಣೆ, ಕೂರ್ಸೆ ನೋಡೋಣ. ಓ ತೀರ್ಮಾನ ಮಾಡಿಸು, ಅದೇನ್ ಮಾಡೋಣ. ಓ ಮಾಡೋದೆಲ್ಲ ನೀನ್ ತಪ್ಪು ಮಾಡ್ಬಿಟ್ಟು ಊರವ್ರಿಗೆಲ್ಲ ಸೇರಿಸ್ಬಿಟ್ಟು ನಾನು ಒಡೆದೆ ಅಂತೆ, ನಾನು ಜುಟ್ಟಿಟ್ಕೊಂಡು ಒಡೆದೆ ಅಂತ ಹೇಳ್ಬಿಟ್ಟು ನೀನು ಊರವ್ರಿಗೆಲ್ಲರಿಗೂ ಸೇರಿಸಿ ಪಂಚಾಯತ್ಗೆ ಕೂರಿಸ್ತೀನಂತ ಹೇಳ್ತಿದ್ಯಾ? ಲೆಕ್ಕ ಹಾಕು, ಇವಳು ತಪ್ಪು ಇಟ್ಕೊಂಡ್ಬಿಟ್ಟು ನನಗೇನೆ ನೋಡ್ದಲ್ಲ ನೋಡ್ದಲ್ಲ ಶಂಕರಪ್ಪ, ಕೇಳಿಸ್ಕೊಂಡಲ್ಲ ಈ ಅಜ್ಜಿ ದೌರ್ಜನ್ಯದ ಮಾತುಗಳು ಕೇಳಿಸ್ಕೊಂಡೆ ನಾವು? ಆ ಇವ್ರ ಕೋಳಿಗಳು ನಮ್ಮನೆ ಮುಂದೆ ಬಿಟ್ಬಿಟ್ಟು ಇವ್ರು ಮೊಟ್ಟೆ ತಿನ್ನೋದು, ಇವ್ರು ದಿನಾಲೂನು ನಮ್ಮನೆ ಮುಂದೆ ಬಂದ್ಬಿಟ್ಟು ಗಲೀಜ್ ಮಾಡಿ ಹೋಗೋದು. ಹಂಗಂತ ನಾನು ಕೇಳಿದ್ರೆ ಈ ಅಜ್ಜಿ ನೋಡಿದ್ರೆ ಗೌಡ್ರಿಗೆಲ್ಲ ಸೇರಿಸ್ಬಿಟ್ಟು ಪಂಚಾಯತ್ಗೆ ಕೂರಿಸ್ತೀನಂತ ಹೇಳ್ತಿದಾರಲ್ಲ, ಲೆಕ್ಕ ಹಾಕ್ಲ, ನೀನೇ ಮುಂದೆ ನಿಂತಿದ್ಯಾ, ಲೆಕ್ಕ ಹಾಕು. ಹಿಂಗೆಲ್ಲ ಹೇಳಿದ್ರೆ ಸರಿ ಆಗುತ್ತಲ್ಲ ಶಂಕರಪ್ಪ?
ಅಯ್ಯೋ ಭಗವಂತ, ನಾನು ಅನ್ಯಾಯವಾಗಿ ಬಂದ್ಬಿಟ್ಟು ಎಲ್ಲಿ ಸಿಗಾಕೊಂಬಿಟ್ಟು ಈ ಅಜ್ಜಿ ಹೆಂಗ್ ಬೇಕಂಗೆ ಬೈತೈತಲ್ಲಪ್ಪ. ಏನಪ್ಪ ಮಾಡೋದು ಈ ಅಜ್ಜಿಗೆ, ಏನಪ್ಪ ಹೇಳೋಣ? ಪಾಪ ಅಜ್ಜಿ ರಂಗಜ್ಜಿ ಏನು ಮಾತಾಡ್ತಾನೆ ಇಲ್ಲ. ಹ್ಞೂ ನ್ಯಾಯವಾಗಿ ಕರೆಕ್ಟಾಗಿ ಹೇಳ್ತೈತೆ, ಇದ್ದಿದ್ದಂಗೆ ಮನೆ ಕಡೆ ಹೋಗಿ ಅಂತ ಎಲ್ಲ ಹೇಳ್ತೈತೆ. ಅಂಥದ್ರಲ್ಲಿ ಈ ಅಜ್ಜಿ ನೋಡಿದ್ರೆ ಹೆಂಗ್ ಬೇಕಂಗೆ ಮಾತಾಡ್ತೈತಲ್ಲಪ್ಪ, ಏನಂತ ಹೇಳೋಣ? ಆ ಅಜೇ ನಿಂದ ಅಮ್ಮಯ್ಯ ಅಂತೀನಿ ಕಣಜ್ಜಿ, ನಾನು ಏನೂ ಮಾಡಿಲ್ಲ ಕಣಜ್ಜಿ, ನನ್ನ ತಪ್ಪಾಯ್ತು ಕಣಜ್ಜಿ. ನಾನು ಈ ನಿಮ್ಮ ಮನೆ ಮುಂದ್ಲಾಸ್ ಬಂದಿದ್ದೆ ದೊಡ್ಡ ತಪ್ಪಾಯ್ತು ಕಣಜ್ಜಿ. ನನಗೇನು ಕೇಳಬೇಡ ಕಣಜ್ಜಿ, ನನಗೇನೂ ಹೇಳಲ್ಲ ಕಣಜ್ಜಿ, ನಾನು ಏನೂ ಮಾತಾಡಲ್ಲ ಕಣಜ್ಜಿ. ನಾನು ತೋಟದ ಹತ್ರ ಹೋಗ್ಬೇಕು ಕಣಜ್ಜಿ, ನನಗೆ ಕೆಲ್ಸಗಳಿದಾವೆ, ಬಿಟ್ಬಿಡಜ್ಜಿ. ನಿನ್ನ ಅಮ್ಮಯ್ಯ ಅಂತೀನಿ ಬಿಟ್ಬಿಡಜ್ಜಿ ತಿಮ್ಮಜ್ಜಿ.
ಇದ್ಯಾಕೆ ಹಿಂಗ ಆಡ್ತಿದ್ಯಾ? ಥು, ನೀನು ಮಲ್ಕ ಇವಾಗ ಹೋಗತ್ಲಾಗಿ ಚಿಕ್ಕ ಹುಡ್ಗ ಆಡಂಗ ಆಡ್ತಿದ್ಯಲ್ಲ ಲೇ, ನೀನೇನ್ ಚಿಕ್ಕ ಹುಡ್ಗನ? ಅಯ್ಯ ಅಯ್ಯ ಅಯ್ಯ, ಸಾಕ್ ಬಿಡೋತ್ಲಾಗಿ, ಹೋಗ್ಬಿಡೋತ್ಲಾಗಿ. ಅಯ್ಯ, ಯಾರೋ ಬಾಳ ಬುದ್ಧಿವಂತನ ಅಂತ ನಾನು ಯಾರ ಪಾಪ ಕರೆದ್ರೆ ಹಿಂಗ್ ಹಿಂಗ್ ಆಗೈತ್ ಕಣ, ಬಾರ ಇಲ್ಲಿ ಬುದ್ಧಿ ಹೇಳು ರಂಗಜ್ಜಿಗಂತ ಹೇಳಿರಿ, ನೀನು ಅಳ್ತಾ ನಿಂತಿದ್ಯಲ್ಲ ನೀನು ಮನ್ಕ ಇವಾಗ ಚಿಕ್ಕ ಹುಡ್ಗ ಆಡಂಗ ಆಡ್ತಿದ್ಯಲ್ಲ, ಹೋಗು ಹೋಗತ್ಲಾಗಿ ಮನೆ ಹತ್ರ ಹೋಗ್ಬಿಟ್ಟು ಹೋಗ್ ಮಲ್ಕ ಹೋಗು, ಥು, ಹೋಗು.
ನೀನ್ ಹಿಂಗ ಆಡ್ತೀಯ ಅಂತ ನಾನು ಯಾವತ್ತೂ ಒಂದಿರಲ್ಲಪ್ಪ. ಅಯ್ಯ.
ಅಜ್ಜಿ ರಂಗಜ್ಜಿ, ನೀನು ಹೇಳ್ತೀನಿ ಕೇಳಲಿ. ಈ ಅಜ್ಜಿಗೆ ನೀನು ಏನು ಹೇಳಿದ್ರು, ಒಳ್ಳೆ ಮಾತಲ್ಲಿ ಹೇಳಿದ್ರು ಆ ಅಜ್ಜಿ ನೀನು ಬೈತಿದ್ಯಾ ಅಂತಾನೆ ತಿಳ್ಕೊಂಬಿಟ್ಟೈತೆ. ನೀನು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ನಾವು ಅಜ್ಜಿ ಇವಾಗ ಕಿವಿ ಕೇಳಿಸಲ್ಲ. ಹ್ಞೂ, ಮಾತು ಮಾತಿಗೂ ಮಾತು ಮಾತಿಗೂ ನೀನು ಬೈತೀಯ ಅಂತಾನೆ ತಿಳ್ಕೊಂಬಿಟ್ಟು ಇನ್ನೂ ಜಗಳ ಜಾಸ್ತಿ ಮಾಡ್ಬಿಡುತ್ತೆ. ಹೋಗ್ಬಿಡಜ್ಜಿ ಮಂತವ, ಸುಮ್ಮಕ್ಕೆ ಹೋಗ್ಬಿಡಜ್ಜಿ. ಆ ಅಜ್ಜಿ ಕಿವಿ ಕೇಳಿಸಲ್ಲ, ಹೋಗ್ಬಿಡು ಸುಮ್ಕೆ. ಎಷ್ಟಂತ ಜಗಳ ಆಡ್ತೀಯ ಮತ್ತೆ ನೀನು? ಜಗಳ ಆಡಿ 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 ನೀನೇ ಸುಸ್ತಾಗಿ ಮನೆ ಕಡೆ ಹೋಗ್ಬೇಕು, ಬಿಡ್ಗಡಲ್ಲ ಅಜ್ಜಿ. ಹೋಗ್ಬಿಡು ಸುಮ್ಕೆ, ನನ್ನ ಮಾತು ಕೇಳು. ನಾನು ಹಾಳಾದವನು ಇಲ್ಲಿ ಬಂದ್ಬಿಟ್ಟು ಈ ಅಜ್ಜಿ ಕೈಲಿ ಸಿಗಾಕೊಂಬಿಟ್ಟು ನಾನು ಅನ್ಯಾಯವಾಗಿ ಸುಮ್ಕೆ ಬಯಸ್ಕೊಳ್ತಿದ್ದೀನಲ್ಲ, ನನ್ಗೇನಾಗಿತ್ತು? ಹ್ಞೂ.
ತಿಮ್ಮಜ್ಜಿ, ಏ ತಿಮ್ಮಜ್ಜಿ, ತಿಮ್ಮಜ್ಜಿ. ಏನೇ ಸಾಕಮ್ಮ, ಯಾಕೆ ಅಂಕು ಕಾಣ್ತಿದ್ಯಾ? ಆವಾಗ್ಲೇ ನಾನು ನೋಡ್ತಿದ್ದೀನಿ. ಅಲ್ ಕಡೆ ನಾನಿಲ್ಲಿ ಇಲ್ಲಿ ಮಾತಾಡ್ತಿರೋದು ಕೇಳಿಸ್ತಿಲ್ಲ ನಿನಗೆ? ಆ ರಂಗಿಗೆ ಯಾಕ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ. ಒಂದ್ರಿಟು ತಡಿ, ಒಂದ್ರಿಟು ಅವಳಿಗೆ ಅದೇನು ಹೇಳ್ಬಿಟ್ಟು ಕಳಿಸ್ತೀನಿ. ಆಮೇಕಿಂದ ನಿನ್ನ ಅದೇನು ಕೇಳುವಂತೆ. ಬಂದ್ಬಿಟ್ಲೆ ಇವಳು. ಮಧ್ಯದಲ್ಲಿ ಯಾವತ್ತಿದ್ರು ಮಧ್ಯದಲ್ಲಿ ಬಂದ್ಬಿಡ್ತಾಳೆ ಏನಾರು ಮಾಡ್ತಿದ್ರೆ ಕೆಲ್ಸಗಳನ್ನ. ಒಂದು ಮಾತಾಡ್ತಿರ್ಲಿ ಬರ್ತಾಳೆ, ಒಂದು ಕೆಲಸ ಮಾಡ್ತಿರ್ಲಿ ಬಂದ್ಬಿಟ್ಟು ಅತ್ಲಾಗಿ ಬಂದ್ಬಿಟ್ಟು ಇಲ್ಲಿ ತಿಮ್ಮಜ್ಜಿ ತಿಮ್ಮಜ್ಜಿ ಅಂತ ಕೂಕಡ್ತಿರ್ತಾಳೆ ಇಲ್ಲಿ. ಸುಮ್ಮನೆ ನಿನ್ಕ ಬಂದ್ರಿಟ್ಟು ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಅಯ್ಯೋ ದೇವ್ರೆ, ಇವಳಿಗೆ ಏನಾಯ್ತಂತ ಕಾಣೋಣಪ್ಪ. ನಾನು ಏನಾತ್ಲಾಗ ಒಂದ್ರಿಟ್ಟು ಮಾತಾಡ್ಸ್ಕೊಂಡು ಹೋಗೋಣ, ಆರಾಮಾಗಿ ಇರ್ತಾಳಲ್ಲ ಮಂತವ. ಒಂದಿಟ್ಟು ಸಾಂಬಾರ್ ಗಿಂಬಾರ್ ಮಾಡಿದಾಳೇನೋ, ನಾನು ಸಾಂಬಾರ್ ಇಸ್ಕೊಂಡು ಹೋಗೋಣ ಅಂತ ಬಂದ್ರೆ ಇವಳು ಇಲ್ದವೆಲ್ಲ ಮಾತಾಡ್ತಿದ್ದಾಳೆ. ಇವಳಿಗೆ ಏನಾಯ್ತಂತ ಕಾಣೋಣ. ಅಲ್ ಕಡೆ ನಾನೇನೇ ಮಾಡ್ದೆ ಅಂತ ನನ್ನ ಮೇಲೆ ಹಿಂಗ್ ರೇಗಾಡ್ತಿದ್ಯಾ? ಏ ತಿಮ್ಮೆ, ನಾನ್ ನೋಡು, ನೀನ್ ಕರೆಕ್ಟಾಗಿ ಯಾವಾಗ ಮಾತಾಡ್ಸಿದ್ರೆ ಮಾತಾಡ್ಸು, ಇಲ್ಲ ಅಂದ್ರೆ ನಾನು ಮಾತಾಡ್ಸೋದೇ ಇಲ್ಲ ನಿನಗೆ. ಜಾಸ್ತಿ ಅತಿಯಾಗಿ ಮಾತಾಡ್ಬೇಡ ನೀನು. ಏನೋ ತಿಂಡಿ ಆಯ್ತಂತ ಕೇಳ್ತಿದ್ಯಾ? ತಿಂಡಿ ಅಲ್ಲ ಕಣೆ, ನಮ್ಮ ಮನೇಲಿ ಅಡಿಗೆ ಮಾಡಿದೀವಿ ಕಣೆ ಇವತ್ತು. ಬಸಾರ್ ಸಾಂಬಾರ್ ಮಾಡಿಬಿಟ್ಟು ಮುದ್ದೆ ಅನ್ನ ಮಾಡಿದ್ದೆ. ನಿಮ್ಮ ಅಣ್ಣ ಇವಾಗಿನ ಊಟ ಮಾಡ್ಕೊಂಡು ಹೋಯ್ತು. ನಾನು ಇನ್ನೇನು ಊಟ ಮಾಡೋಣಂತ ಮನೆಯಿಂದ ಆಚೆ ಕಡೆ ಬಂದ ಕಡೆ ಹೋದ್ರಿಟ್ಟು ಕೈ ಕಾಲು ತೊಳ್ಕೊಂಡು ಹೋಗೋಣಂತ. ಅಯ್ಯ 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 ಅಯ್ಯ, ಈ ಕೋಳಿಗಳು ಕಾಟ ಬೇಡ ಕಣೆ ನಮ್ಮ ಮನೆ ಮುಂದೆ ಹತ್ಲಾಗಿ. ಓ, ಅವ್ರಿವ್ರು ಸಾಕ್ಬಿಟ್ಟಿದ್ದಾರೆ ಕೋಳಿಗಳನ್ನ. ಎಲ್ಲ ಮನೆ ಮುಂದೆ ಬಂದ್ಬಿಟ್ಟು ಎಲ್ಲ ಪಿಕ್ಕೆ ಇಡೋದು, ಗಲೀಜ್ ಮಾಡೋದು ಇದೇ ಆಯ್ತು ನಮ್ ಗೋಳು. ನಮ್ಗಿನ್ನ ಮನೆ ಕೆಲಸ ಮಾಡೋದಕ್ಕಿಂತ ಬರೀ ನಾವು ಅದು ಇದು ತೊಳೆಯೋದು, ಕ್ಲೀನ್ ಮಾಡೋದು ಅದೇ ಆಗೋಯ್ತು ಕಣೆ ನಮ್ ಬಾಳು. ಏನ್ ಮಾಡ್ತೀಯ ಮಾತ್ಲಾಗಿ? ಹೋ ತರಿಕೆ ಹೋಗತ್ಲಾಗಿ. ಅಲ್ಲ, ನಾನೇ ಒಂದ್ ಹೇಳಿದ್ರೆ ಈ ಅಜ್ಜಿನೇ ಒಂಥರ ಮಾತಾಡುತ್ತಲ್ಲಪ್ಪ, ಏನಪ್ಪ ಮಾಡೋದು ಇವಾಗ? ಹಾ, ಇಲ್ಲ ಸುಮ್ಕೆ ಈ ಅಜ್ಜಿ ಮಾತಾಡ್ಸೋದೇ ತಪ್ಪು. ಮನೆ ಕಡೆ ಹೋಗ್ಬಿಡ್ತೀನಿ ಅತ್ಲಾಗಿ, ಆಗ್ಬೇಕು. ಮೊದ್ಲೇ ಆ ಅಜ್ಜಿ ರಂಗಜ್ಜಿ ಜೊತೆ ಜಗಳ ಮಾಡ್ಕೊಂಡು ಕೋಪದಲ್ಲ ಐತೆ ಮತ್ತೆ. ತಲೆ ಕೆಡಿಸ್ಬಿಡುತ್ತೆ ಮತ್ತೆ, ಯಾಕಪ್ಪ ಬೇಕು? ಸರಿ ಕಣಜ್ಜಿ, ಆಯ್ತು, ನಾನು ಹೋಗ್ತೀನಿ. ಅದೇನು ಮಾತಾಡ್ಕೊಂಡ್ರೆ ನೀನು ರಂಗಜ್ಜಿ ನಾನು. ನಮ್ಮ ಮನೆ ಹತ್ರ ಕೆಲ್ಸಗಳು ಬೇಕಾದಷ್ಟೇ ಸರ್, ನಾನು ಹೋಗಿ ಬರ್ತೀನಿ ಒಂದ್ರೇಟು.
ಏನಂದೆ ಏನಂದೇನೆ ಸಾಕಮ್ಮ ನೀನು? ತೋರ್ಸ್ಬಿಟ್ಟಲ್ಲ ತೋರ್ಸ್ಬಿಟ್ಟಲ್ಲೇ, ನೀನ್ ಬುದ್ಧಿನು ಏನಂತ ತೋರ್ಸ್ಬಿಟ್ಟಲ್ಲ. ಇಂಥ ಕೆಲಸ ಮಾಡಬೇಡ ಕಣೆ. ಹ್ಞೂ, ಒಳ್ಳೆ ಬುದ್ಧಿ ಕಲಿ, ಭಗವಂತ ಮೆಚ್ಚಲ್ಲ, ಇಂಥ ಬುದ್ಧಿ ಎಲ್ಲ ಮಾಡಕ್ ಹೋಗ್ಬೇಡ ನೀನು. ಆಹಾ, ಹೆಂಗ್ ಮಾತಾಡ್ತೀಯ ನೋಡು. ಅಲ್ ಕಡೆ ದಿನಾಲು ನನ್ನ ಮನೆ ಹತ್ರ ಬಂದ್ಬಿಟ್ಟು ಟೀಗಿ ಎಲ್ಲ ಕುಡಿದು ನನ್ ತವ ಚೆನ್ನಾಗಿದ್ದು ನೀನು ಆ ರಂಗಜ್ಜಿ ಕಡೆ ಮಾತಾಡ್ತಿದ್ಯಲ್ಲ, ಆ ರಂಗಿ ಕಡೆ. ಆ ಯಾಕೆ ಅಜ್ಜಿ ಜೊತೆ ಜಗಳ ಆಡ್ತಿದ್ಯ ಅಂತ ನನ್ ಕಡೆ ನೀನು ಮಾತಾಡಬೇಕಿತ್ತು ನೀನು. ಹ್ಞೂ, ಸುಮ್ಕೆನೆ ನೀನು ಹೋಗ್ಬಿಟ್ಟು ಆ ಅಜ್ಜಿಗೆ ಯಾಕೆ ಬೈತಿದ್ಯ ಅಂತ ಕೇಳ್ತಿದ್ಯಾ ನೀನು. ಪರವಾಗಿಲ್ಲ ಕಣೆ, ನೀನು ಅಂತಾರೆ ನೀನು ಬುದ್ಧಿ ತೋರಿಸ್ಬಿಟ್ಟಲ್ಲ ನೀನು. ಅಯ್ಯೋ ಭಗವಂತ, ನಾನು ಯಾವಾಗಪ್ಪ ಹಿಂಗಂತ ಹೇಳ್ದೆ? ನಾನು ಹೋಗಿ ಹೋಗಿ ಈ ಅಜ್ಜಿ ಕೈಲಿ ಬಂದ್ಬಿಟ್ಟು ಸಿಗಾಕೊಂಡ್ಬಿಟ್ಟಲ್ಲ. ಅಲ್ಕಣೆ ರಂಗಜ್ಜಿ, ನಾನೇನಾದ್ರೂ ಮಾತಾಡಿದ್ದೇನೆ? ಏನಾದ್ರೂ ಮಾಡ್ಕೊಂಡ್ರೆ ನನ್ನ ಪಾಡಿಗೆ ನಾನು ಮನೆ ತಾವು ಹೋಗ್ತೀನಿ ಕಣೆ ಅಂತ ನಾನು ಹೇಳ್ತಿದ್ದೀನಿ. ಈ ಅಜ್ಜಿ ನೋಡಿದ್ರೆ ಈ ಅಜ್ಜಿನೇ ಒಂಥರ ಮಾತಾಡ್ತಲ್ಲ ರಂಗಿ, ಏನೇ ಮಾಡೋದು? ಅಯ್ಯೋ ಭಗವಂತ, ನಾನು ಮೊದ್ಲು ಕಣ್ಣಿ ಕಾಣದ ಇಲ್ಲಿಂದ ಹೋಗ್ಬಿಡ್ತೀನಿ ಕಣಪ್ಪ, ಈ ಅಜ್ಜಿ ಸಹವಾಸ ಬೇಡ ನನಗೆ. ಸಾಕಮ್ಮ, ಇಲ್ಲಿ ಬಾರೆ, ಇಲ್ಲಿ ಬಾರೆ, ಇಲ್ಲಿ ನಿನಗೆ ಹಿಂಗ ಆಗ್ತಿರ್ಬೇಕಾದ್ರೆ ನನಗಿನ್ನೇನಾಗ್ಬೇಡ, ಬಾರೆ ಇಲ್ಲಿ. ದಿನಾಲು ನೀನು ಇವ್ರ ಮುಂದೆ ನಿಮ್ಮ ಮುಂದೆ ನಿಂತು ನಿಂತು ನನಗೂ ಜಗಳ ಆಡಿ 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 ತಲ್ಕೆಟ್ಟು ಹೋಗ್ಬಿಟ್ಟೈತ್ ಕಡೆ ಅತ್ಲಾಗಿ. ಮನೆಯಿಂದ ಆಚೆ ಕಡೆನೆ ಬರೋದ್ ಕಡೆ. ಓ, ಈ ಅಜ್ಜಿ ಕಾಯಿ ಕಡೆ ನಿಂತಿರ್ತಾಳೆ ನನ್ನ ಜೊತೆ ಜಗಳ ಏನ್ ಮಾಡೋಣ ಅಂತ ನಾನು ದಿನಾಲು ದಿನ ಇದೇ ಗೋಳಾಯ್ತು ಕಣೆ, ಬಾರೆ ಇಲ್ಲಿ. ಅಲ್ ಕಡೆ ನಮ್ದೆರಡು ಕೋಳಿಗಳು ಇವ್ರ ಮನೆ ಮುಂದೆ ಹೋದು ಕಡೆ. ನಾನು ಸರಿ ಬೈದ್ಲು ಅವಳು, ಹೆಂಗ್ ಬೇಕಂಗೆ ಬೈದ್ಲು, ಯಾಕ್ ಬೇಕು ನಿಮ್ ಕೋಳಿಗಳು ಯಾಕೆ ಕಳಿಸ್ತೀರಾ ಹಂಗೆ ಹಿಂಗೆ ಅಂತ. ನಾನು ಒಳ್ಳೆ ಮಾತಲ್ಲಿ ಸರಿ ಕಣ ಆಯ್ತು ಬಿಡೋತಿ ಮಾಮ, ಕಳ್ಸಲ್ ಕಣ್ ಬಿಡೆ, ನಾಳೆಯಿಂದ ನಾ ಕೊಯ್ಕೊಂಡಾರ ತಿನ್ಬಿಡ್ತೀವಿ ಕಣ್ ಸುಮ್ನಿರ್ತಾಯಿ ಅಂತ ನಾನು ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ. ಅಯ್ಯೋ ಇವಳು ಮನ್ಕಾಯ್ ಹೋಗ ಮಾತಿಗೆ ಮಾತಿಗೂ ಆಡ್ತಾ ಆಡ್ತಾ ಇವಳು ಕಿವಿ ಕೇಳಿಸಲ್ಲ ಬೇರೆ, ಕಿವಿ ಕೇಳಿಸಲ್ಲ ಅಂದ್ಮೇಲೆ ಸುಮ್ಮನಾರು ಇರ್ಬೇಕು ತಾನೆ. ನಾನು ಒಳ್ಳೆ ರೀತಿಯಲ್ಲಿ ಹೇಳ್ತಿದ್ದೀನಿ, ಇವಳು ಕಿವಿ ಕೇಳಿಸಲ್ಲ ಏನ್ ಅನ್ಕೊಂಡ್ಲು ಏನೋ ಬೈತಿದ್ದಾಳ ಅನ್ಕೊಂಡು ಬಾಯಿಗೆ ಬಂದಂಗೆಲ್ಲ ಬೈತಿದ್ದಾಳಲ್ಲೇ. ಹಿಂಗೆಲ್ಲ ಬೈದ್ರೆ ಸರಿಯಾಗುತ್ತೆ ನೀನೇ ಒಂದ್ರೇಟು ಹೇಳೆ. ಆ ಏನಂದೆ ಏನಂದೆ ಗುಸ್ಗುಸು ಪಿಸ್ ಪಿಸು ಅಂತ ಮಾತಾಡ್ಬೇಡ, ಮನ್ಸಲ್ಲೇ ಹೇಳ್ಬೇಡ. ಏನಂತ ನನ್ಗೊಂದ್ರೇಟು ಜೋರಾಗಿ ಕಿವಿ ಕೇಳಂಗ್ ಹೇಳು. ಹ್ಞೂ, ಅದೇನ್ ಹೇಳ್ತೀನಿ. ಹೆಂಗ್ ಬೇಕಂಗೆ ಒಬ್ಳೊಬ್ಳನೇನೆ ಬೈಕಬೇಡ, ಏನ್ ಹೇಳು. ಧೈರ್ಯ ಇದ್ರೆ ನನಗೆ ಕೇಳಂಗ್ ಹೇಳು. ಹ್ಞೂ, ಆಮೇಲೆ ಅದೇನ್ ಹೇಳ್ತೀನಿ ನಾನು. ನೀನು ಒಬ್ಳನೇನೆ ಹೆಂಗ್ ಬೇಕಂಗ್ ಬೈಕಬೇಡ ನೀನು. ಓ, ಶುರು ಆಗೋಯ್ತು ಆಗೋಯ್ತು ಅಲ್ಲೇ ಶುರು ಆಗೋಯ್ತು. ಹ್ಞೂ, ದಿನಾಲೂ ಇಷ್ಟೊತ್ತಿಗೆ ನಮ್ಮ ಮತ್ತೆ ಯಾರ ಜೊತೆನೂ ಜಗಳ ಆಡ್ತಿಲ್ಲ ಅಂತ ನಾನು ನೋಡ್ತಿದ್ದೆ. ಅಲ್ಲೇ ಶುರು ಹಚ್ಕೊಂಡೈತಲ್ಲ ಪಾಪ ಅಜ್ಜಿ ರಂಗಜ್ಜಿ ಜೊತೆ. ನಮ್ಮ ಅತ್ತೆ ಚೆನ್ನಾಗಿ ಕಡತಾಗ ತಿನ್ಬಿಡುತ್ತೆ, ಹಿಂಗ್ ಜಗಳ ಮಾಡೋದು. ಇದೊಂದ್ ಬಿಟ್ಟು ಇನ್ನೇನ್ ಕೆಲಸ ಮಾಡುತ್ತೆ? ಹ್ಞೂ, ಕಿವಿ ಕೇಳಿಸಲ್ಲ ಏನಿಲ್ಲ ಪಾಪ. ಎಲ್ಲಾರು ತಿಂಡಿ ಆಯ್ತಂತ ಹೇಳಿರೋದು ನನ್ಗೆ ಯಾಕೆ ಬೈತಿದ್ಯಾ ಅಂತ ಜಗಳಕ್ಕೆ ಹೋಗುತ್ತಲ್ಲ, ಏನ್ ಮಾಡೋಣ ನೀವು ಅಜ್ಜಿ ಜೊತೆ? ಹಾ, ನಮ್ಮ ಅತ್ತೆ ಜೊತೆ ಹಿಂಗಾದ್ರೆ ಬಲು ಕಷ್ಟ ಆಗೋಗ್ಬಿಡುತ್ತೆ. ಅದೇ ಸುಮ್ಮಕ್ ಬರ್ರಿ ಅತ್ಲಾಗಿ, ಪಾಪ ಅಜ್ಜಿ ಜೊತೆ ಏನು ಜಗಳಕ್ಕೆ ಹೋಗಿದ್ಯಾ? ನೀನ್ 10-15 ಕೋಳಿಗಳು ಸಾಕಿತ್ತಲ್ಲ ಅವಾಗ, ಆ ಕೋಳಿಗಳೆಲ್ಲ ನಮ್ಮನೆ ಮುಂದೆ ಅವ್ರ ಮನೆ ಮುಂದೆ ಎಲ್ಲ ಹೋಗ್ತಿರಲ್ವಾ? ಅವಾಗ ಅಜ್ಜಿ ಪಾಪ ಏನಾದ್ರು ಅಂದಿತ್ತ? ಸುಮ್ಮಕ್ ಬಾ ಇಲ್ಲಿ, ಬರೀ ಹೊಟ್ಟೆ ಕಿಸ್ ನಮ್ಮ ಅತ್ತೆಗೆ. ನೋಡೆ ನೋಡೆ ಅಮ್ಮಣಿ, ನೋಡೆ ನಿಮ್ಮ ಅತ್ತೆ ಹೆಂಗ್ ಬೈತಿದಾಳಂತ ಬಾಯಿಗೆ ಬಂದಂಗ್ ಬೈತಿದಾಳ ಕಡೆ. ಅವಾಗ್ಲೇ ನಾನು ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಸುಮ್ಮಕ್ ಹೋಗೆ ಸುಮ್ಮಕ್ ಹೋಗೆ ತಿಮ್ಮಜ್ಜಿ ಸುಮ್ಮಕ್ ಹೋಗೆ ಅಂತ ಹೇಳ್ತಿದ್ದೀನಿ. ಈ ಅಜ್ಜಿ ಕಿವಿ ಕೇಳಲ್ಲ ಏನಿಲ್ಲ, ನಾನು ಬೈತಿದ್ದೀನಿ ಅನ್ಕೊಂಡು ಬಾಯಿಗೆ ಬಂದಂಗೆ ಹೆಂಗ್ ಬೇಕಂಗೆ ಮಾತಾಡ್ತಿದ್ದಾಳಲ್ಲೇ. ಆ ಬೀದಿಲಿ ಯಾರು ನೋಡೋರು ಏನ್ ಅನ್ಬೇಕು? ಈ ಅಜ್ಜಿದ್ರುಗಳು ದಿನಾಲೂ ಜಗಳ ಆಡ್ತೀರ ಅಂತ ನಾ ಇದ್ ಮಾಡಲ್ವಾ? ನನ್ಗಂತೂ ತಲೆ ಕೆಟ್ಟ ಹೋಗ್ಬಿಟ್ಟೈತ್ ಕಣ ಮಾತ್ಲಾಗಿ. ಕಾಲ್ ಕೆರ್ಕೊಂಡು ದಿನಾಲು ಜಗಳ ಮಾಡುತ್ತೆ ಮಾಡುತ್ತೆ ನಿಮ್ಮ ಅತ್ತೆ. ಅಯ್ಯೋ ತಾಯಿ ನಮ್ಮವ್ವ, ಅವ್ರ ಮಗಳ ಮನೆಗಾರ ಕಳಿಸ್ಬಿಡವ, ಒಂದ್ 2-3 ದಿವಸ ನೆಮ್ಮದಿಯಾಗಾರ ಇರೋನತ್ಲಾಗಿ. ನೋಡು ನನ್ನ ಮುದ್ದಿನ ಸೊಸೆ ಪಾಪ, ನನ್ನ ಕಡೆ ಹೆಂಗ್ ಮಾತಾಡ್ತಿದ್ದಾಳಂತ ನೋಡ್ದೇನೆ. ಸಾಕಮ್ಮ, ಹೆಂಗ್ ಕೇಳಿಸ್ಕ. ನಮ್ಮ ಅತ್ತೆಗೇನಾದ್ರು ಬೈದ್ಬಿಟ್ರೆ ಒಬ್ರಿಗೂ ಬಿಡ್ಗಿಡಲ್ಲ ಅಂತ ಹೆಂಗ್ ಹೇಳ್ತಿದ್ದಾಳೆ. ನನ್ನ ಮುದ್ದಿನ ಸೊಸೆ ಅಂದ್ರೆ ನನ್ನ ಮುದ್ದಿನ ಸೊಸೆನೇ. ನೋಡೆ ರಂಗಮ್ಮ, ನೋಡು, ಯಾರು ನನ್ನ ಕಡೆ ಮಾತಾಡಿಲ್ಲ ಅಂದ್ರೂ ನನ್ನ ಸೊಸೆ ಚೆನ್ನಾಗಿ ಮಾತಾಡ್ತಾಳೆ ನನ್ನ ಕಡೆ. ನನ್ಗೆ ಯಾರು ಇಲ್ಲ ಅನ್ಕೊಂಡಿದ್ಯಾ ನೀನು? ಸದರ ಮಾಡ್ಕೊಂಡ್ ಬರ್ತಿದ್ಯಾ ಜಗಳ ಮಾಡೋದಕ್ಕೆ? ನೋಡು, ನನ್ನ ಸೊಸೆನೇ ಇದ್ದಾಳೆ ನನ್ನ ಬೆನ್ನಿಂದೆ, ಎದ್ರಾಗಿದ್ರಲ್ಲ ನಾವು. ನಾನು ಇದೀನಂತ ಸುಮ್ಕಿದ್ದಾಳೆ ನನ್ನ ಸೊಸೆ. ಇಲ್ಲ ಅಂದಿದ್ರೆ ಏನ್ ಬಿಡ್ಗಿಡ್ತಿರಲ್ಲ ನಿಮ್ಗೆ. ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಸುಮ್ಮಗ್ ಮನೆ ಹತ್ರ ಹೋಗ್ಬಿಟ್ಟು ಅದೇನ್ ಕೆಲ್ಸ ಆಯ್ತು ನೋಡ್ಕೊ ಹೋಗು. ವಯಸ್ಸಾದ ಕಾಲಕ್ಕೆ ಹಿಂಗೆಲ್ಲ ಜಗಳ ಗಿಗಳ ಮಾಡಕ್ ಬರ್ಬೇಡ ನೀನು. ಅಯ್ಯೋ ಭಗವಂತ, ಅಯ್ಯೋ ತಾಯಿ ನಮ್ಮವ್ವ, ತಪ್ಪಾಯ್ತು ಕಣಮ್ಮ. ಇನ್ನೊಂದ್ ದಿವಸ ನಾನು ಯಾವತ್ತೂ ನಿನ್ನ ಹತ್ರ ಮಾತಾಡ್ಸೋದಿರ್ಲಿ, ನೀನೇ ಮೇಲ್ ಬಿದ್ದು ಮಾತಾಡ್ಸಿರೋ, ನಾನಂತೂ ಮಾತಾಡ್ಸ್ಕೊಳ್ತಾಯಿ. ನಾನಂತೂ ಮಾತಾಡ್ಸಲ್ಲ. ಬಾಯ್ ಬಿಟ್ಟು ಒಂದ್ ತುಟ್ಟಿಕ್ ಪಿಟ್ಟಿಕ್ ಅಂತ ಹೇಳಲ್ಲ. ನೀನ್ ಏನಾರ ಬೈಕ, ಏನಾದ್ರೂ ಹೇಳ್ಕ. ತಾಯಿ ನಮ್ಮವ್ವ, ನೀನ್ ಸವಾಸಲ್ಲ ಕಣವ್ವ. ತಪ್ಪಾಗೋಯ್ತು. ಕಿವಿ ಕೇಳಲ್ಲ ಏನಿಲ್ಲ, ಕರೆಕ್ಟಾಗಿ ಇರ್ಬೇಕಂತ ಇಲ್ಲ, ಬಾಯಿ ಬಂದಾಗ ಬೈತಿಯಲ್ಲ. ಯಾರಾದ್ರೂ ಬೈದ್ರೆ ಹೊಗಳ್ತಿದಾರಂತೀಯ, ಯಾರು ಹೊಗಳ್ತಿದ್ರೆ ಬೈತಿದ್ಯಾ ಅಂತ ಜಗಳಕ್ ಮಾಡಕ್ ಬರ್ತೀಯಲ್ಲ ನೀನು. ಥೋ, ವಾಗತ್ಲಾಗಿ ಅತ್ಲಾಗಿ ನೀನು ನೋಡಿದ್ರೆ ನನಗೆ ಹೊಟ್ಟೆ ಉರ್ದಂಗೆ ಆಗುತ್ತಮ್ಮ ಅತ್ಲಾಗಿ. ವಾಗು, ಮನೆ ಹತ್ರ ಹೋಗ್ಬಿಟ್ಟು ಊಟ ಮಾಡಿ ಮಲ್ಕ ಹೋಗು ಸುಮ್ಕೆ. ಅದ್ಯಾಕೆ ಹಿಂಗ್ ಜಗಳ ಮಾಡ್ಕೊಂಡ್ ಬರ್ತಿದ್ಯಾ ಎಲ್ಲಾರ ಮೇಲೂ? ಬುದ್ಧಿ ಬೇಡವಾ ನಿನಗೆ? ಸರಿ ಬಿಡು, ಆಯ್ತು. ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಏನ ಕ್ಷಮಿಸಿದೀನಿ, ಜಗಳ ಗಿಗಳ ಇನ್ನೊಂದ್ ದಿವಸ ಮಾಡಕ್ ಬರ್ಬೇಡ. ಅದ್ಯಾಕೆ ಕ್ಷಮಿಸು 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 ಅಂತ ನನ್ ಮೇಲೆ ಕೇಳ್ಕೊಳ್ತಿದ್ಯಾ? ನಾನು ಯಾವತ್ತು ಯಾರ ಜೊತೆನೇ ಜಗಳ ಯಾಕೆ ಆಡಕ್ ಹೋಗಲ್ಲ. ಕ್ಷಮಿಸಿದೀನಿ, ಹೋಗು, ನಾನೇ ಬೇಜಾರ್ ಮಾಡ್ಕೊಳಲ್ಲ. ನೋಡ್ದೇನಪ್ಪ ಈ ಅಜ್ಜಿ, ನಾನು ಕ್ಷಮೆ ಕೇಳ್ತಿದ್ದೀನಂತೆ ಈ ಅಜ್ಜಿ ಹತ್ರ. ನೋಡಿ ಹೆಂಗ್ ಮಾತಾಡುತ್ತಂತ.